ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 12. ನೀವೇನಾರ ಮುಂಚಿನ 11 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು 11 ವಿಡಿಯೋ ನೋಡ್ಬಿಟ್ಟು ಭಾಗ 12 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ಈ ಥರ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಯ್ಯೋ ನೀ ಸೊಲ್ಲಾಗ ಬಿಡು ಬಿಡು.
ಹಾ, ಆರುಮುಗ. ಅಯ್ಯೋ, ಇದ್ಯಾಕಪ್ಪ ಆರ್ಮುಗ, ನನ್ನ ಹೆಂಡತಿ ಹಿಡ್ಕೊಂಡು ತೌಡ್ ಹರಿತಾ ಇದೀಯಾ ಯಾಕಪ್ಪ?
ಅವನ ಏನ್ ಬಂದ ಬಾಯಲ್ಲಿ ನನ್ನ ಮಗ ನೀನ್ ಫಸ್ಟ್ ಕರೆಕ್ಟ್ ಆಗಿದ್ದಿದ್ರೆ, ನೀನ್ ಅವಳನ್ನ ಅದ್ಬಸ್ತಲ್ಲಿ ಇಕ್ಕಿದಿದ್ರೆ, ದಡಿ ತಗೊಂಬಿಟ್ಟು ಅವಾಗ ಚೆನ್ನಾಗಿ ನೈದಿದ್ರೆ, ಚೆನ್ನಾಗಿ ವಾಣ್ತಾ ಇದ್ರೆ ಇವಳು ಹಿಂಗ್ ಆಡ್ತಿರ್ಲಿಲ್ಲ, ಹಿಂಗ್ ಮೆರಿತಾ ಇರ್ಲಿಲ್ಲ. ಆ ಗಂಡ ಸರಿಯಾಗಿ ಇಕ್ತ ಕಣಪ್ಪ ದಡಿ ಅಂದ್ಬಿಟ್ಟು ಎದ್ರಿಕೊಂಡು ಸುಮ್ನಿರಲ್ ತೆಪ್ಪಗೆ. ಆ ನನ್ನ ಮಗನ್ ನೀನೆ ಅವಳಿಗೆ ಎದ್ರಿಕೊಂಡು ಹೆಣ್ಣುಗ್ ನಂಗೆ ಆಡ್ಕೊಂಡು ಉಸಿರು ನಂಗೆ ಆಡ್ಕೊಂಡು ಇರೋದಕ್ಕೆ ಮತ್ತೆ ನನ್ ಗಂಡ ಇನ್ನೇನ್ ಕಿತ್ಕೊಂತಾನೆ ಅಂದ್ಬಿಟ್ಟು ಇವಳು ಹಿಂಗ್ ಮೆರಿತಾ ಇರೋದು. ಆ ನಿನಗ್ ಫಸ್ಟ್ ಇಕ್ಬೇಕು ನಾಕ.
ಯಾಕಪ್ಪ ಆರ್ಮುಗ, ಏನಾಯ್ತಪ್ಪ?
ಆ ಏನಾಯ್ತಾ? ಯಾಕೆ ಈ ಕಿತ್ತೋದವಳು ನೀನ್ ಹೆಂಡ್ತಿ ನಮ್ಮ ಅಮ್ಮನ ಕೈ ಮುರಿದ ನಿನ್ಗೆ ಗೊತ್ತಿಲ್ವಾ? ಆ ಎಲ್ಲ ಹಾಳಾಗೋಗಿದ್ದೆ.
ಆ ಏನು, ನಿಮ್ಮ ಅಮ್ಮನ ಕೈ ಮುರಿದವಳ? ಅಯ್ಯೋ, ನಂಗೆ ಗೊತ್ತಿಲ್ಲ ಕಣಪ್ಪ, ನಮ್ಮ ಅಂತ ಇರ್ಲಿಲ್ಲ, ಎಲ್ಲ ಹೋಗಿದ್ದೆ. ಆ ಅಯ್ಯೋ, ನಿನ್ನ ಅಬ್ಬರಡಗ ನಿನ್ಗೆ ಏನಾಯ್ತೆ? ಆ ಎಷ್ಟು ಹೇಳಿದ್ರೆ ಬುದ್ಧಿ ಕಲಿಯವಲೆ, ಬರೀ ಅವ್ರ ಕೈ ಜಗಳಕ್ಕೆ ಹೋಗ್ತಾರೆ ಅಂತೀಯಲ್ಲ ನೀನ್ ಎಗ ಬಿದ್ದೋಗ. ಆ dodrangajji ಕೈಲೂ ಹಂಗೆ ಹೋಗ್ತೀಯ. ಆ ಇವತ್ತು ಗೌರಿ ಕೈ ಮುರಿದಿದ್ಯಾ ಅಂತೆ, ನಿನ್ಗೆ ಏನಾಯ್ತೆ? ಆ ಎಷ್ಟು ಹೇಳಿದ್ರೆ ಬುದ್ಧಿ ಕಲಿಯವಲೆ, ದಿನ ಯಾರ ಕಡೆ ಜಗಳ ಆಡಿಲ್ಲ ಅಂದ್ರೆ ತಿಂದಿದ್ಯಾ ಅನ್ನ ಮೈಗೆ ಹತ್ತಲ್ವೇನೆ? ಯಾಕೆ ಹೆಂಗ್ ಆಡ್ತೀಯ ನೀನು?
ಹೆಣ್ಣುಗ್ ನಂಗೆ ಯಾಕೆ ನಿನ್ಗೇನಾಯ್ತೆ ನಿನ್ನೆ ಮಾಡ್ತಾಳು? ನನ್ ಗಂಡ ಇನ್ನೇನ್ ಕಿತ್ಕೊಂತಾನೆ, ನನ್ ಗಂಡೇನ್ ಹೊಡೆಯಲ್ಲ ಬಿಡಿಯಲ್ಲ ಅಂದ್ಬಿಟ್ಟು ಇನ್ನು ಜಾಸ್ತಿ ಮೆರಿತಾಳೆ. ಹಿಂಗೆ ಮನೆಯ ಕೆಲಸ ಮಾಡ್ತಾನೆ ಇರ್ತಾಳೆ. ಏನ್ ಮಕ ನೋಡ್ತಾ ಇದೀಯಾ? ನಾಕ್ ಚೆನ್ನಾಗಿ ಇಕ್ಕೋಗು.
ಅಯ್ಯೋ, ಇಕ್ಕ ಕೆಲಸ ನಂದಲ್ಲ ಕಣಪ್ಪ, ಅವಳ್ದು. ನಂದೇನಿದ್ರು ಬರೀ ಇಕ್ಕಿಷಣ ಕೆಲಸ ಅಷ್ಟೇ. ಮದುವೆ ಆದಲ್ಲಿಂದನವ ಇವಳ ಕೈಲಿ ಇಕ್ಕಿಸಂಡು ಇಕ್ಕಿಸಂಡು ನರಕ ಅನುಭವಿಸ್ತಾ ಇದ್ದೀನಿ. ಯಾಕಾರ ಮದುವೆ ಅಂತ ಪನಿಷ್ಬಿಟ್ಟೆ ನನಗೆ ಇವಳನ್ನ.
ಥು, ಹೆಣ್ಣು ನನ್ನ ಮಗನೇ, ನೀನು ಒಬ್ಬ ಗಂಡ್ಸ.
ನನ್ ಮೇಲೆ ಕೈ ಮಾಡ್ತೀಯೇನೋ? ಮಾಡ್ತೀನಿ ತಡಿಯೋ, ನಿನ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನ್ ಒದ್ದು ಒಳಗೆ ಹಾಕ್ಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾದೇವಿ ಅಲ್ಲ ಕಣೋ.
ಏನಂದೆ? ಒದ್ದೊಳಿಕ್ ಹಾಕ್ಸ್ತೀಯ? ನೋಡುವಂತಿರು ನಾನು ಸ್ವಲ್ಪ ಹೊತ್ತಿಗೆ ಯಾರೋ ದೊಳಿಕ್ ಹಾಕ್ಸ್ತಾರೆ ಅಂತವ. ನಮ್ಮ ಅಮ್ಮನ್ ಕೈ ಮುರಿದಿರೋದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನು ಒದ್ದೊಳಿಕ್ ಹಾಕ್ಸ್ಲಿಲ್ಲ ಅಂದ್ರೆ ಥೋ, ನನ್ನ ಹೆಸರು ಆರ್ಮುಗನೇ ಅಲ್ಲ.
ಏನಂದೆ? ನನ್ನೇ ಒದ್ದೊಳಗೆ ಹಾಕ್ಸ್ತೀಯ? ಇನ್ನಂಗೆ ಹಿಂಗೆ ಒದ್ದೊಳಗೆ ಹಾಕ್ಸ್ಬಿಡ್ತೀನಿ, ಕಿತ್ ಗುಡ್ಡ ಹಾಕ್ಬಿಡ್ತೀನಿ, ಕಿಸ್ ತಬ ಹಾಕ್ಬಿಡ್ತೀನಿ ಅಂತ ಬಂದಾರೋ ಎಷ್ಟೋ ಜನ. ನಂದೇನು ಕಿತ್ಕೊಳಕ್ಕಾಗ್ಲಿಲ್ಲ. ನನ್ನೇ ಒಳಗೆ ಹಾಕ್ಸ್ತೀಯ? ನಾನು ಹೆದ್ರಿಕೆ ಬಿಡ್ತೀನಿ ನಿಂತ್ಕೊಂಡ್ಬಿಟ್ಟಿದ್ದೆ. ಪೊಲೀಸ್ನವ್ರು ಅಂತ ಅಷ್ಟವ, ಇಂಥ ಪೊಲೀಸ್ನವ್ರು ಎಷ್ಟೋ ನೋಡಿಲ್ಲ. ನಾನೇನು ಮಾಡ್ಕೊಳಕ್ಕಾಗಲ್ಲ ಯಾರುವ.
ಓ, ಯಾರ್ ಮುಗ ಅಂದ್ರೆ ಏನ್ ಅನ್ಕೊಂಬಿಟ್ಟಿದ್ಯಾ? ಬೇರೆ ತರ ಅನ್ಕೊಂಬಿಟ್ಟಿದ್ಯಾ? ನಿನ್ಗಿನ್ನೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಇವಾಗಲೇ ಬೇಕಾದ್ರೆ ನಿಂದ ಕೈ ಕಾಲು ಎಳ್ನ ಗಿರಿತೀನಿ. ನಮ್ಮ ಅಮ್ಮ ಕೈ ಮುರ್ದಂಗೆ ಕಾಲ್ ಮುರ್ದಕ್ಕೆ ಮೂಲಿ ಕುಂಡಿಸ್ಬೋದು, ಏನ್ ದೊಡ್ಡದಲ್ಲ. ನಾನು ಯಾಕೆ ಮುರಿತಿಲ್ಲ ಹೇಳು? ಮುರಿದ್ರೆ ನನ್ ತಪ್ಪಾಗುತ್ತೆ. ಪೊಲೀಸ್ನವ್ರು ಬಂದವಾಗ ನಿನ್ನ ಅರೆಸ್ಟ್ ಮಾಡಲ್ಲ, ನನ್ ತಪ್ಪಾಗುತ್ತೆ. ಅದಕ್ಕೆ ನಿನ್ಗೆ ಏನು ಮಾಡ್ತಾ ಇಲ್ಲ, ಕೈ ಕಾಲು ಗಿರುತ್ತಾ ಇಲ್ಲ. ಪೊಲೀಸ್ನವ್ರು ಕರ್ಕೊಂಬಂದ್ಬಿಟ್ಟು ನೀನು ಅರೆಸ್ಟ್ ಮಾಡಿಸ್ಲಿಲ್ಲ ಅಂದ್ರೆ, ಇನ್ನೂ ಒಂದ್ ವರ್ಷ 2 ವರ್ಷ ಜೈಲಾಗ ಕೊಳಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಆರ್ಮುಗನೇ ಅಲ್ಲ.
ಏ ಹೋಗ ಹೋಗ, ಕಂಡಿದ್ದೀನಿ. ನಾನು ನಿಮ್ಮ ಅಮ್ಮ ಕೈ ಮುರ್ದೇ ಇಲ್ಲ ಅಂತ ಹೇಳ್ತೀನಿ. ನಾನು ಊರಲ್ಲೇ ಇರಲಿಲ್ಲ, ಇವಾಗ ಬಂದಿದ್ದೀನಿ ಅಂತೀನಿ. ಏನ್ ಸಾಕ್ಷಿ ತೋರಿಸ್ರಿ ಅಂತೀನಿ. ಅದೇನ್ ತೋರಿಸ್ತಾರೆ ನೋಡೇ, ನಾನು ನೋಡೇ ಬರ್ತೀನಿ. ಏನ್ ಸಾಕ್ಷಿ ತೋರಿಸ್ತಾರೆ ಅಂತವ, ಅದೇಂಗ್ ಅರೆಸ್ಟ್ ಮಾಡ್ತಾರೆ ಅಂತ ನಾನು ನೋಡೇ ಬರ್ತೀನಿ.
ಸಾಕ್ಷಿ ಬೇಕಾ? ನೀ ಕಿತ್ತೋದಳ ಹಿಂಗಂತೆ ಅಂತ ಗೊತ್ತಿತ್ತು, ಅದಕ್ಕೆ ನಾನು ಬರ್ಬೇಕಲ್ಲೇ ಮೊಬೈಲ್ ರೆಕಾರ್ಡಿಂಗ್ ಆನ್ ಮಾಡ್ಕೊಂಡಿದ್ದೆ. ಈಗ ಇಷ್ಟ ತಗೊಂಡು ನೀ ಮಾತಾಡಿದ್ದೆಲ್ಲ ರೆಕಾರ್ಡಿಂಗ್ ಆಯ್ತಿ. ಆ ಪೊಲೀಸ್ನಾರ, ಯಾವ ಪೊಲೀಸ್ನಾರು, ನಾನು ಕಾಡಿದ ಪೊಲೀಸ್ನಾರ ಅಂತ ಎಲ್ಲ ಹೇಳಿದ್ದೆಲ್ಲ ರೆಕಾರ್ಡಿಂಗ್ ಆಯ್ತೆ. ಇದನ್ನ ತಗೊಂಡೋಗ್ಬಿಟ್ಟು ಪೊಲೀಸ್ನಾರ ಮುಂದೆ ಇಕ್ತೀನಿ. ಆ ಬಂದ್ಬಿಟ್ಟು ನಿನ್ನ ಅರೆಸ್ಟ್ ಮಾಡಿಸ್ಲಿಲ್ಲ ಅಂದ್ರೆ, ಒಂದ್ ಎಲೆಕ್ಷನ್ ನೋಡಿಲ್ಲ ಅಂದ್ರೆ, ಥೋ ನಮ್ಮ ಅಪ್ಪಂಗೆ ಹುಟ್ಟಿದ ಮಗನೇ ಅಲ್ಲ.
ಎಲ್ಲ ರೆಕಾರ್ಡಿಂಗ್ ಆಯ್ತಾ?
ಅಪ್ಪ ಆರ್ಮುಗ, ಇದೊಂದ್ಸಲ ಬಿಟ್ಬಿಡಪ್ಪ ತಗಿ, ನಾನೇ ಒದ್ ಬುದ್ಧಿ ಕಳಿಸ್ತೀನಿ. ಆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಣಪ್ಪ, ಇದೊಂದೇ ಒಂದ್ಸಲ ಬಿಟ್ಬಿಡಪ್ಪ, ದಯವಿಟ್ಟು ಬಿಟ್ಬಿಡಪ್ಪ, ಬಿಟ್ಬಿಡಪ್ಪ.
ಏನಂದ ಬಿಡ್ಬೇಕಾ? ತಗ ಬಿಡ್ತೀನಿ.
ಅಯ್ಯಪ್ಪ, ಓತು ನನ್ ಕೆನ್ನೆ.
ನಮಸ್ತೆ ಸರ್.
ನಮಸ್ತೆ, ಬನ್ನಿ ಒಳಗೆ. ಏನ್ ಹೇಳಿ?
ಸರ್, ನಮ್ಮೂರಿನ ಒಂದು ಹೆಂಗಸ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಸರ್.
ಹೌದಾ, ಯಾವ ಊರು?
ಸರ್, ನಮ್ದಿಲ್ಲ ದಾಸ್ಕೆರೆ ಸರ್.
ಹೌದಾ, ದಾಸ್ಕೆರನಾ? ಹಾ ಹೇಳಿ, ಏನಾಯ್ತು, ಏನ್ ವಿಷಯ?
ಸರ್, ನಮ್ಮೂರಲ್ಲಿ ಮಾದೇವಿ ಅಂತ ಒಬ್ಳು ಇದ್ದಾಳೆ ಸರ್. ಅವಳು ದಿನ ಬೆಳಗಾದ್ರೆ ಅವ್ರ ಕೈ ಜಗಳಾಡೋದು, ಅವ್ರಿಗೆ ಹೊಡೆಯೋದು, ಬರೇ ಇದೇ ಕೆಲಸ. ನಮ್ಮ ಅಮ್ಮಗೆ ಬೆಳಿಗ್ಗೆ ಅದನ್ನ ಮಾತಾಡ್ತಾ ಮಾತಾಡ್ತಾ ಇದ್ಕಿದ್ದಂಗೆ ನಮ್ಮ ಅಮ್ಮಗೆ ಇಟ್ಕೊಂಡು ಚೆನ್ನಾಗಿ ಮುಖಕ್ಕೆಲ್ಲ ಹೊಡೆದು ಕಣ್ಣೆಲ್ಲ ಊದ್ಕೊಂಡಂಗೆ ಮಾಡಿ ಮತ್ತು ಕೈ ಹಿಡ್ಕೊಂಡು ನುಳಿಸ್ಬಿಟ್ಟಿದ್ದಾಳೆ ಸರ್. ಕೈ ಮುರಿದೇ ಹೋಗಿದೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ. ದಯವಿಟ್ಟು ಅವಳ ಮೇಲೆ ಆಕ್ಷನ್ ತಗೋಬೇಕು ಸರ್ ನೀವು.
ಓ, ಯಾರು ಆ ಮಾದೇವಿನ ಹೆಂಗ್ಸ? ಓ, ಅವಮ್ನ ಹೋದ್ಸಲ ಹಂಗಾರು ವಾರನ್ ಮಾಡಿ ಬಂದಿದ್ವಿ. ಆ dodrangajji ದುಡ್ಡ 50,000 ದಿನ ಅವಳು ಹೊಡೆದಿದ್ಲು, ಅದಾದ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ವಾರನ್ ಮಾಡಿ ಇನ್ಮೇಲಾರು ಒಳ್ಳೊಳ್ಳೆ ಕರೆಕ್ಟಾಗಿರಮ್ಮ, ಇಲ್ಲಾರ ಮಾತ್ರ ನೆಕ್ಸ್ಟ್ ಟೈಮ್ ನಿನ್ಗೆ ಅರೆಸ್ಟ್ ಮಾಡ್ತೀವಿ, ಹಿಂಗೆ ಮಾಡಿದ್ರೆ ಅಂತ ವಾರನ್ ಮಾಡಿ ಬಂದಿದ್ವು. ಹಂಗಾರು ಅವಳು ಬುದ್ಧಿ ಕಲ್ತಿಲ್ವಾ? ಮತ್ತಲ್ಲಿ ನಿಮ್ಮ ಅಮ್ಮ ಹೊಡೆದಿದ್ದಾಳ? ಓಹೋ, ಅವಳು ಒಳ್ಳೆ ಮಾತಲ್ಲ ಕೇಳಲ್ಲ ಅಂತ ಕಾಣುತ್ತೆ. ಅವಳು ಒದ್ದು ಒಳಗೆ ಹಾಕಿ ಬುದ್ಧಿ ಕಲಿಯೋದು ಅಂತ ಕಾಣುತ್ತೆ.
ಹ್ಞೂ ಸರ್, ಅವಳೇ. ಅವಳಂತ ಕೆಟ್ಟ ಹೆಂಗ್ಸು, ಅವಳಂತ ಮನೆಯಾಳ ಹೆಂಗ್ಸು ನಮ್ಮೂರಲ್ಲಿ ಯಾರೂ ಇಲ್ಲ ಸರ್. ದಿನ ಬೆಳಗಾದ್ರೆ ಬರೀ ಅವ್ರ ಕೈ ಜಗಳಾಡೋದು, ಅವ್ರಿಗೆ ಮೋಸ ಮಾಡೋದು, ಅವ್ರಿಗೆ ಹೊಡೆಯೋದು, ಬರೇ ಇದೇ ಕೆಲಸ ಸರ್. ಅವಳಂತ ಹೆಂಗ್ಸು ನಮ್ಮೂರಲ್ಲಿ ಯಾರೂ ಇಲ್ಲ. ದಯವಿಟ್ಟು ಅವಳ ಮೇಲೆ ಆಕ್ಷನ್ ತಗೋಬೇಕು. ಆಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಸ್ಟೇಷನ್ಗೆ ಅಂತ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತಂದ್ರೆ ಹೆಂಗ್ ಬೇಕು ಹಂಗೆ ಮಾತಾಡಿದಾಳೆ ನಿಮ್ಮ ಬಗ್ಗೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ, ತಡಿ ತೋರಿಸ್ತೀನಿ ಈಗ. ಇರು, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ನಮ್ಮ ಅಮ್ಮನ ಕೈ ಮುರಿದಿರೋದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ತಡಿ.
ಏ ಓಡ್ತಾ ಹೋಗ, ನಾನೇ ಹೆದರಿಕೆ ಬಿಡ್ತೀನ ಪೊಲೀಸ್ನವ್ರು ಅಂದ್ರೆ? ನಾನ್ ಕಾಣ್ತೀನಿ ಪೊಲೀಸ್ನವರ? ನಾನ್ ಯಾವ ಪೊಲೀಸ್ನವ್ರಿಗೂ ಎದುರಲ್ಲ. ನಾನು ಎದುರಿಸ್ತಾ ಇದೆ ಇಲ್ಲಿ. ಎಂತ ಪೊಲೀಸ್ನವ್ರುಗಳು ಎಂತೆಂತವ್ರು ಬಂದ್ರು ನಾನು ಯಾರಿಗೂ ಎದುರಿಲ್ಲ.
ಹ್ಞೂ ನೋಡುವಂತಿರು, ಹೆಂಗ್ ಅರೆಸ್ಟ್ ಮಾಡಿಸ್ತೀನಿ ಅಂತವ ನಮ್ಮ ಅಮ್ಮನ ಕೈ ಮುರಿದಿರೋದಕ್ಕೆ.
ಏ ಹೋಗ, ನಾ ಮುರ್ದಿದ್ದಕ್ಕೆ ಏನು ಸಾಕ್ಷಿನೇ ಇಲ್ಲ. ಅದೆಂಗ್ ಅರೆಸ್ಟ್ ಮಾಡ್ಬಿಡ್ತಾರೆ? ನಾನ್ ಕಾಣ್ತಿದ್ ಪೊಲೀಸ್ನವರ? ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಅದೆಂಗ್ ಅರೆಸ್ಟ್ ಮಾಡ್ತಾರೆ ನಾನು ನೋಡೇ ಬರ್ತೀನಿ.
ಓಹೋ, ನಮ್ಮ ಬಗ್ಗೆನೇ ಬಾಯಿಗೆ ಬಂದಂಗೆ ಮಾತಾಡಿದ್ಯಾ? ಪೊಲೀಸ್ನಾರಂದ್ರೆ ಏನು ಅಂದ್ಕೊಂಬಿಟ್ಟಿದ್ಯಾ? ಹೋದ್ ಸಲ ಹೋಲಿ ಪಾಪ ಅಂತವ ಬಿಟ್ಟು ಬಂದಿದ್ದೆ, 50,000 ರೂಪಾಯಿ dodrangajji ಕುಳಿಸ್ಬಿಟ್ಟು. ಈ ಸಲ ಮಾತ್ರ ಬಿಡಲ್ಲ, ಪೊಲೀಸ್ನಾರ್ದ ಲಾಠಿ ರುಚಿ ತೋರಿಸ್ತೀನಿ, ಒದ್ದು ಒಳಗೆ ಹಾಕ್ತೀನಿ. ಓ, ಏನು ಅಂದ್ಕೊಂಬಿಟ್ಟವಳೆ ಅವಳು?
ಹೌದು ಸರ್, ನಿಮ್ಮ ಬಗ್ಗೆನೇ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ಲು.
ಮಾತಾಡಿಸ್ತೀನಿ ಮಾತಾಡಿಸ್ತೀನಿ, ನಾನೇನು ಅಂತವ ಇವಾಗ ತೋರಿಸ್ತೀನಿ, ನಡ್ರಿ ಹೋಗೋಣ.
ಹಾ, ಆರ್ಮುಗ ಬಂದ. ಆರ್ಮುಗ, ಆ ಕಿತ್ತೋದೊಳಗೆ ಚೆನ್ನಾಗಿ ಕಿಕ್ ಬಂದ.
ಈಗ ಬರೋದು ಗ್ವಾಮ ಹಿಡ್ಕೊಂಬಿಟ್ಟು ಮ್ಯಾಕ್ ಎತ್ಬಿಟ್ಟಿದ್ದೆ. ಇನ್ನೇನು ನೆಗ ಬಿದ್ದು ಹೋಗಾಳಿ ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ರೆ ಅಲ್ಲೇ ಉಸಿರು ಕಟ್ತಾ ಇದ್ಲು. ಯಾಕೆ ಬೇಕಮ್ಮ ನೆಗ ಬಿದ್ದೋದ್ರೆ ಸರಿಯಾಗಲ್ಲ, ನಾನು ಆಮೇಲೆ ಜೈಲ್ಗೆ ಹೋಗ್ಬೇಕಾಗತ್ತೆ ಅಂದ್ಬಿಟ್ಟು ಬಿಟ್ಟು ಬಂದಿದ್ದೀನಿ. ಚೆನ್ನಾಗಿ ಕಿಕ್ ಬಂದಿದ್ದೀನಿ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಪೊಲೀಸ್ನವ್ರ ಕಂಪ್ಲೇಂಟ್ ಕೊಟ್ಕೊಂಡು ಬಂದಿದ್ದೀನಿ. ಈ ಪೊಲೀಸ್ನವ್ರು ಬರ್ತಾವ್ರು ಹಿಂದ್ಗಡೆ, ನಾನು ಬೈಕಲ್ಲಿ ಬಂದೆ, ಹಿಂದ್ಗಡೆ ಜೀಪಲ್ಲಿ ಬರ್ತಾವ್ರು, ಇನ್ನೇನು ಬರ್ತಾರೆ. ಹಾಸ್ಪಿಟ್ಲಿಗೆ ಬರ್ತೀನಿ ಫಸ್ಟು, ಅಲ್ಲಿ ಡಾಕ್ಟರ್ ಹತ್ರ ಅಲ್ಲವ ಮಾತಾಡ್ಬಿಟ್ಟು ಆಮೇಲೆ ಅವ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ಯಾರಿ.
ಹೌದಾ, ಬರ್ಲಿ ಬರ್ಲಿ, ಫಸ್ಟ್ ಮನೆಯಲ್ಲಿ ಅರೆಸ್ಟ್ ಮಾಡ್ಲಿ. ಅರೆಸ್ಟ್ ಮಾಡಿದ್ರೆ ಊರೊಳಗೆ ಜನಗಳಾರು ನೆಮ್ಮದಿ ಆಗಿರ್ತಾರೆ. ನಾನಂತೂ ಅವತ್ತು ಹಣ್ಣುಗೆ ಹಾಲು ಕೊಟ್ಬಿಡ್ತೀನಿ ಕಣಪ್ಪ, ನೆಮ್ಮದಿಯಾಗಾರ ಇದ್ಬಿಡ್ತೀನಿ. ಆ ಕಿತ್ತೋದಣ್ಣ ಇನ್ನೂ ಒಂದೆರಡು ವರ್ಷ ಬಿಡ್ಕೂಡ್ದು, ಅವಳಿಗೆ ಸರಿಯಾಗಿ ಶಿಕ್ಷೆ ಕೊಡ್ಬೇಕು, ಅವಳ ಬುದ್ಧಿ ಕಲಿಬೇಕು.
ಡಾಕ್ಟ್ರ್ ಬಂದಿದ್ರಾ?
ಕಣಪ್ಪ ಬಂದಿದ್ರು, ಬಂದು ಇಂಜೆಕ್ಷನ್ ಎಲ್ಲ ಕೊಟ್ಟು ಕಣ್ಣಿಗೆ ಅದೇನಾರ ಮಾಡಿ ಹೋದ್ರು. ಇವಾಗ ಒಂದ್ ಸ್ವಲ್ಪ ಕಣ್ಣು ಊತ ಎಲ್ಲ ಇಳ್ತೈತಿ. ಈಗ ಆಪರೇಷನ್ ರೂಮಿಗೆ ಕರ್ಕೊಂಡು ಹೋಗ್ತಾರಂತೆ. ಅದಕ್ಕೆ ಪಾಪ ಮಾದೇಶ 50,000 ಕಟ್ಟಿದಾನೆ ಕಣಪ್ಪ. 50,000 ರೂಪಾಯಿ ಸ್ಟಾರ್ಟಿಂಗ್ ಕಟ್ಬೇಕು, 1.5 ಲಕ್ಷ ತನಕ ಆಗುತ್ತೆ, ಫಸ್ಟ್ 50 ಕಟ್ಟಲೇಬೇಕು ಅಂದ್ರು. ಪಾಪ ಹುಡುಗ ಕಾರೆಲ್ಲ ಮಾಡ್ಕೊಂಬಂದು ಕರ್ಕೊಂಬಂದು 50,000 ಕಟ್ಟೈತಿ. ಒಳ್ಳೆ ಹುಡುಗ ಪಾಪ.
ಉಜ್ಜಿ, ನನಗೆ ಅವ್ನ ಸುದ್ದಿ ಎತ್ತಬೇಡ, ನನ್ನ ಎದುರಿಗೆ ಅವ್ನ ಸುದ್ದಿ ಎತ್ಕೂಡ್ದು, ಅವ್ನ ಬಗ್ಗೆ ಮಾತಾಡ್ಕೂಡ್ದು. ಯಾವನೇನು ಕಟ್ಟೋದು ಬೇಕಾಗಿಲ್ಲ, ನಾನು ಕಟ್ತೀನಿ. ಅಮ್ಮನ ಹಾಸ್ಪಿಟ್ಲಿಗೆ ಖರ್ಚಿಲ್ಲ ನಾನು ನೋಡ್ಕೊಂತೀನಿ. ಯಾವ ಕೈಲೇನು ಕಟ್ಸೋದು ಬೇಕಾಗಿಲ್ಲ, ನಾನು ಕಟ್ತೀನಿ. ಅವ್ನ ದುಡ್ಡು ಅವ್ನು ವಾಪಸ್ ತಗೊಳ್ಳಿ.
ಅಲ್ಲ ಕಣಪ್ಪ ಆರುಮುಗ, ಇನ್ನೂ ನೀನು ಪೊಲೀಸ್ನವ್ರು ಬಂದ್ರು.
ಈಗ ಇವ್ರ ಕಂಡೀಷನ್ ಹೇಗಿದೆ ಸರ್? ಸರ್, ಇವಾಗ ಕಣ್ಣು ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಕಣ್ಣಿಗ ಊತ ಕಮ್ಮಿ ಆಗಿದೆ. ಕಣ್ಣು ಇಷ್ಟಪ್ಪ ಊದ್ಕೊಂಬಿಟ್ಟಿತ್ತು, ಆ ಹೆಂಗ್ಸು ಕಣ್ಣಿಗೆ ಹೊಡೆದಿದ್ಲಂತೆ, ಮತ್ತು ಕೈ ಮುರಿದಿದ್ದಾಳೆ. ಈಗ ಆಪ್ರೇಷನ್ ರೂಮಿಗೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡಬೇಕು. ಸರಿಯಾಗುತ್ತೆ ಸರ್, ಒಂದು 2-3 ತಿಂಗಳು ರೆಸ್ಟ್ ತಗೋಬೇಕು, ಆ ಕೈಲಿ ಏನು ಮಾಡಬಾರ್ದು, ಸರಿಯಾಗುತ್ತೆ. ಬಟ್ ಒಂದು 2-3 ತಿಂಗಳು ಬೇಕಾಗುತ್ತೆ. ಈಗ ಪೂರ್ತಿ ಮೂಳೆ ಮುರಿದೋಗಿದೆ. ಅಮ್ಮ, ಏನು ನಡೀತು ಅಂತ ಸ್ವಲ್ಪ ಸರಿಯಾಗಿ ಹೇಳ್ತೇನಮ್ಮ?
ಸರ್ ಏನೂ ಇಲ್ಲ ಸರ್, dodrangajji ನಾನು ಅವ್ರ ಮನೆ ಮುಂದೆ ಕುತ್ಕೊಂಡು ಮಾತಾಡ್ತಿದ್ವಿ. ನಾವೇನೋ ಕಷ್ಟ ಸುಖ ಮಾತಾಡ್ಕೊಂತಿದ್ವಿ ಸರ್. ಅವ್ರ ಮನೆಯಿಂದ ಆಚೆ ಬಂದ್ಬಿಟ್ಟು ನಮ್ಮ ಬಗ್ಗೆನೇ ಮಾತಾಡ್ತಿದ್ವಿ ಅಂದ್ಬಿಟ್ಟು ಬಾಯಿ ಬಂದ ಮಾತಾಡ ಶುರು ಆಗ್ಬಿಟ್ಲು, ಬೇಕಂಡ್ ಶುರು ಆದ್ಲು. ದೊಡ್ಡ ಅಂತಾರ ಇಂತಾರು ಅಂತವ. ನಾವು ನೋಡ್ತಕ್ಕ ನೋಡಿದ್ವಿ, ಸುಮ್ಮನೆ ಇದ್ವಿ. ಇವಳ ಜೊತೆ ಯಾಕೆ ಜಗಳ ಹಾಕೋಣ, ಇವಳ ದಿನ ಇದ್ದಿದ್ದೆ ಅಂತ ಸುಮ್ಮನೆ ಇದ್ವಿ. ಹಂಗವ್ರು ಹೆಂಗ್ ಬೇಕಂಗೆ ನಮ್ಮ ಮಗಳ ಬಗ್ಗೆ ಹೆಂಗ್ ಬೇಕಂಗೆ ಕೆಟ್ಟ ಕೆಟ್ಟಾಗೆ ಮಾತಾಡೋ ಶುರು ಆದ್ಲು. ನಾನು ಅದಕ್ಕೆ ಯಾಕೆ ನಮ್ಮ ಮಗಳ ಬಗ್ಗೆ ಮಾತಾಡ್ತೀಯಾ, ನಮ್ಮ ಮಗಳ ಬಗ್ಗೆ ಮಾತಾಡಕ್ ನೀನಾರು ಹಂಗೆ ಹಿಂಗೆ ಅಂತ ಕೇಳಿದೆ ಸರ್. ಮಾತಾಡ್ತಾ ಮಾತಾಡ್ತಿದ್ದ ಇದ್ದಂಗೆ ಹೆಂಗ್ ಬೇಕಾದ್ರೆ ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡೋ ಶುರು ಆದ್ಲು. ನಾನು ಹತ್ರಕ್ಕೆ ಹೋಗ್ಬಿಟ್ಟು ಯಾಕೆ ಹೆಂಗ್ ಮಾತಾಡ್ತೀಯ ಅಂತ ಕೇಳಿದೆ. ಆಮೇಲೆ ಇಕ್ಕಿದಂಗೆ ಕಣ್ಕಣಿಗೆ ಗುದ್ಬಿಟ್ಟು ಕಣ್ಣಿಗೆ ಜನ ಊದ್ಕೊಂಡು ಹೊಡೆದೇ ಬಿಟ್ಟು, ಆಮೇಲೆ ಕೈ ಹಿಡ್ಕೊಂಡು ಕೈ ಗಿಚ್ಚೇ ಬಿಟ್ಲು ಸರ್. ಲಟಕ್ಕಂತ ಮುರ್ದೇ ಬಿಟ್ಲು. ಅಟ ತಂದು dodrangajji ಬಂದು ಬಿಡಿಸಿ ಅವಳಿಗೆ ಬೈತು. ಹಂಗ್ ಮಾಡ್ಬಿಟ್ಲು ಸರ್, ಇಕ್ಕಿದಂಗೆ ಹಿಡ್ಕೊಂಡು ಮುರ್ದೇ ಬಿಟ್ಲು.
ಹೌದಾ? ನೀವೇನು ಅವಳಿಗೆ ಹೊಡೆಯೋದು ಪಡೆಯೋದು ಏನೂ ಮಾಡಿಲ್ಲ, ಅವಮ್ಮನೇ ಬಂದು ಹೊಡೆದಿರೋದು ನಿಮಗೆ?
ಹೌದು ಸರ್, ಪಾಪ ಇವಳೇನು ಹೊಡೆದಿಲ್ಲ ಸರ್. ಇವಳು ಬರೀ ಕೇಳ್ತಾ ಇದ್ಲು ನಮ್ಮ ಮಗಳ ಯಾಕೆ ಹೆಂಗ್ ಮಾತಾಡ್ತೀಯ ಅಂತ ಕೇಳ್ತಿದ್ಲು ಅಷ್ಟೇ ಸರ್. ಇಕ್ಕಿದಂಗೆ ಬಂದ್ಬಿಟ್ಟು ಕೈ ಹಿಡ್ಕೊಂಡು ನುಳ್ಚು ಹೊಡೆದೇ ಬಿಟ್ಲು, ಕೈ ಮುರ್ದೇ ಬಿಟ್ಲು.
I C, ಅಮ್ಮಗೆ ಕೊಬ್ಬು ಜಾಸ್ತಿ ಆಯ್ತು ಅಂತ ಕಾಣುತ್ತೆ. ಕೊಬ್ಬು ಬೀಳ್ಸಿದ್ರೆ ಸರಿ ಆತ್ತೆ. ಹೋದ್ ಸಲನೇ ಒಳಗೆ ಎಳ್ಕೊಂಡು ಹೋಗ್ಬೇಕಾಯ್ತು, ಲೆಕ್ಕವಾಗಿ ಅರೆಸ್ಟ್ ಮಾಡ್ಬೇಕಾಯ್ತು. ಏನೋ ಹೋಗ್ಲಿಂತ ಬಿಟ್ಟಿದ್ದೆ. ನಿಮ್ಗೆ 50,000 ರೂಪಾಯಿ ಕೊಡಿಸ್ಬಿಟ್ಟು ಬುದ್ಧಿ ಕಲೀಲಿ ಅಂತ ಹೇಳಿ ಬಂದಿದ್ದೆ. ಹಂಗಾರು ಅಮ್ಮ ಕಲ್ತಿಲ್ಲ. ಈ ಸಲ ಮಾತ್ರ ಬಿಡಲ್ಲ, ಒದ್ದು ಒಳಗೆ ಹಾಕ್ತೀನಿ, ಲಾಕಪ್ ಹಾಕ್ತೀನಿ ಅಮ್ಮನ್ನ.
ಹ್ಞೂ ಸರ್, ಹಂಗ್ ಮಾಡಿ ಸರ್. ಅವಳಿಗೆ ಒದ್ ಬುದ್ಧಿ ಕಲ್ಸಿ ಸರ್. ಇನ್ನೊಂದ್ ದಿವಸ ಯಾರಿಗೂ ಅನ್ಯಾಯ ಮಾಡಬಾರ್ದು, ಯಾರ ಜೊತೆ ಜಗಳಕ್ಕೆ ಹೋಗ್ಬಾರ್ದು, ಯಾರಿಗೂ ಹೊಡಿಬಾರ್ದು, ಹಂಗ್ ಮಾಡಿ ಕಲ್ಸಿ ಸರ್ ಅವಳಿಗೆ.
ಸರ್, ಈಗ ಟ್ರೀಟ್ಮೆಂಟ್ಗೆ ಎಷ್ಟಾಗ್ಬೋದು ಸರ್? ಸರ್, ಟ್ರೀಟ್ಮೆಂಟ್ಗೆ ಅರೌಂಡು 1.5 ಲ್ಯಾಕ್ ಆಗ್ಬೋದು ಸರ್. 1.5 ಲಕ್ಷ ಅದರೊಳಗಡೆ ಆಗುತ್ತೆ. ಹೌದಾ? Okay okay. Arumuga, ಬನ್ನಿ ನಮ್ಮ ಜೊತೆ. ವಿನಯ್, ತೆಗೀರಿ ಗಾಡಿನ.
ಆ ಕಳ್ಳವಡಿನ ಕೈ ಸಿಕ್ತಾಳೋ ಇಲ್ಲ ಎಲ್ಲಾರು ಕಣ್ಣಿಗೆ ಕಾಣ್ದಂಗೆ ಓಸರ ಓಡೋದಂಗೆ ಎಲ್ಲಾರು ಓಡೋಗ್ತಾಳೋ, ಒಂದೂ ಗೊತ್ತಾಗ್ತಾ ಇಲ್ಲ.